ಅಯ್ಯೋ, ಇದೇನಿದಪ್ಪ ಸುದ್ದಿ? ಹನುಮಂತನಿಗೆ ನಿಜಕ್ಕೂ ಏನಾಗಿದೆ? ಹೌದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಏನಿಲ್ವಾ ಹಾಗಾದರೆ ಹನುಮಂತ? ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಸರಿಗಮಪ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ತನ್ನದೇ ಆದಂಥ ಜಾನಪದ ಹಾಡುಗಳನ್ನು, ಹಳ್ಳಿ ಹಾಡುಗಳನ್ನು ಹಾಡ್ತಾ ತನ್ನದೇ ಆದ ಸ್ವಂತ ಪದಗಳನ್ನು ಕೂಡ ಹಾಕಿ ಸಾಕಷ್ಟು ಹೆಸರು ಮಾಡಿದಂಥ ನಮ್ಮ ದೊಡ್ಡ ಕುರಿಗಾಯಿ ಹನುಮಂತ ಇನ್ನಿಲ್ವಾ? ಹೌದು ಸ್ನೇಹಿತರೆ, ಕುರಿಗಾಯಿ ಹನುಮಂತನಿಗೆ ಕುರಿ ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ ಒಂದು ಮನೆಯನ್ನು ಕೂಡ ಕೊಡಲಾಯಿತು. ಮೊದಲುಗಳಲ್ಲಿ ಸೈಟ್ಗಳು ಕೊಟ್ಟಿದ್ರು, ನಂತರ ಮನೆಗಳು ಕೂಡ ಕೊಡಲಾಯಿತು. ಸರಿಗಮಪದಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದ ನಂತರ DKD ಕಾರ್ಯಕ್ರಮದಲ್ಲೂ ಕೂಡ ಹೆಸರು ಮಾಡಿದ, DKD 1 ಮತ್ತು DKD 2ರಲ್ಲೂ ಕೂಡ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಹನುಮಂತನಿಗೆ ಜೀ ಕನ್ನಡದಲ್ಲಿ ಮಾತ್ರ ಅವಕಾಶಗಳು ಒದಗಿ ಬಂದಿತ್ತು. ಮತ್ತು ಅರ್ಜುನ್ ಜನ್ಯ ಇವರೆಲ್ಲ ಕೊಟ್ಟ ಹೇಳದ ರೀತಿಯಲ್ಲಿ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಸಿನಿಮಾದಲ್ಲಿ ನಿಮಗೆ ಮುಂದೆ ಭವಿಷ್ಯ ಇದೆ ಅಂತ ಹೇಳಿದರು. ಆದರೆ ಯಾವ ಸಿನಿಮಾದಲ್ಲಿ ಅಂದುಕೊಂಡ ಮಟ್ಟಿಗೆ ಯಶಸ್ಸು ಕೂಡ ಸಿಕ್ಕಿಲ್ಲ ಅಂತಲೇ ಕೂಡ ಇಲ್ಲಿ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಸದ್ಯ ಭಾಳ ಬೇಸರ ವ್ಯಕ್ತವನ್ನು ಪಡಿಸಿದ ಅಂತಲೂ ಕೂಡ ಹೇಳ್ಬೋದು. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಾನು ಅಂದುಕೊಂಡಂಗೆ ಆಡ್ಬೋದು, ಏನು ಮಾಡ್ಬೋದು ಎಲ್ಲ ಅಂದುಕೊಂಡಿದ್ದೆ. ಅದಕ್ಕಾಗಿ ಅದರಲ್ಲಿ ಆಗಲಿಲ್ಲ. ಈಗ ಊರಿನಲ್ಲಿ ಮತ್ತಷ್ಟು ಕುರಿ ಮಂದೆಗಳನ್ನು ಮಾಡಿಕೊಂಡು ಮತ್ತಷ್ಟು ಕುರಿಯನ್ನು ಕಾಯುತ್ತಾ ನೆಮ್ಮದಿಯಾಗಿ ಇಂದು ಜೀವನವನ್ನು ಸಾಗಿಸ್ತಿದ್ದಾನೆ ನಮ್ಮ ಕುರಿಗಾಯಿ ಹನುಮಂತ ಅಂತಲೂ ಕೂಡ ಹೇಳ್ಬೋದು. ಈ ಮೂಲಕ ಒಂದು ರೀತಿಯಲ್ಲಿ ಸಿನಿಮಾ ಇಂಡಸ್ಟ್ರಿಯಿಂದಲೇ ದೂರ ಆದ ಅಂತಲೂ ಕೂಡ ಹೇಳ್ಬೋದು.